Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಇಲ್ಲಿ ಆದಿ ಕುಸುಮ ಅವರು ಬರ್ದಿರೋದ್ ನೋಡಿ ತುಂಬಾ ಖುಷಿ ಆಗ್ತಾರೆ. ಯಾರು ಬರ್ದಿರೋದು ಗೆಳತಿ ಇದನ್ನ ಅಂತ ಆದಿ ಹೇಳ್ತಾರೆ. ಇನ್ಯಾರು ಫ್ರೆಂಡು, ನಾನೇ ಬರ್ದಿರೋದು, ಹೇಗಿದೆ ಭಾಗ್ಯ ಅಂತ ಕುಸುಮ ಅವ್ರು ಕೇಳ್ತಾರೆ. ಚೆನ್ನಾಗಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಶ್ರೇಷ್ಠಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ನಿಂತಿರ್ತಾರೆ. ಇವಾಗ ಒಂದ್ ಕೆಲ್ಸ ಮಾಡ್ತೀನಿ ಅಂತ ಹೇಳಿ ಕುಸುಮ ಅವರು ತನ್ನ ಸೆರಗಲ್ಲಿ ಗಂಟಾಕಿದಂತ ಒಂದು ದೇವ್ರ ದಾರನ ಭಾಗ್ಯ ಕೈಗೆ ಕೊಡ್ತಾರೆ. ಭಾಗ್ಯ ಇದನ್ನ ಆದಿಗೆ ಕಟ್ಟು ಅಂತ ಕುಸುಮ ಅವರು ಹೇಳ್ತಾರೆ. ಫ್ರೆಂಡ್ಶಿಪ್ ಬ್ಯಾಂಡು ಇದೆಲ್ಲಿತ್ತ ಸಿಕ್ತು ಅತ್ತೆ ನಿಮ್ಗೆ ಅಂತ ಭಾಗ್ಯ ಹೇಳ್ತಾರೆ. ಅವತ್ತು ತನ್ಮಯ್ ಅವ್ನ್ ಫ್ರೆಂಡ್ಗೆ ಕಟ್ಟಣ ಅಂತ ಹೇಳಿ ತಗೊಂಡ್ ಬಂದಿದ್ದ, ಅದು ಅಲ್ಲೇ ಇತ್ತು. ನಾನು ನನ್ ಫ್ರೆಂಡ್ಗೆ ಕಟ್ಟಣ ಅಂತ ತಗೊಂಡ್ ಬಂದೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಅತ್ತೆ ನಿಮ್ ಫ್ರೆಂಡ್ಗೆ ಕಟ್ಟಣ ಅಂತ ಹೇಳಿ ನೀವು ತಗೊಂಡ್ ಬಂದಿದ್ದೀರಾ, ನೀವ್ ಕಟ್ಟಿದ್ರೆ ಚಂದ, ನಾನ್ ಯಾಕೆ ಕಟ್ಲಿ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ನಾನ್ ಕಟ್ಟಿದ್ರೇನೋ ನೀನ್ ಕಟ್ಟಿದ್ರೇನೋ, ನಾನ್ ಏನಂತ ಬರ್ತಿದೀನಿ, ಆದಿ ಭಾಗ್ಯ ಬೆಸ್ಟ್ ಫ್ರೆಂಡ್ಸ್ ಅಂತ, ಅಂದ್ಮೇಲೆ ನೀನೇ ಕಟ್ಟು ಅಂತ ಕುಸುಮ ಅವ್ರು ಹೇಳ್ತಾರೆ. ಅಲ್ಲ ಅತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅದಕ್ಕೆ ಅದೇ ಅಣ್ಣ ಮತ್ತೆ ನಿಮ್ಮ ಕೋಳಿ ಜಗಳೆಲ್ಲ ನೋಡ್ತಿದ್ರೆ ನೀವಿಬ್ರೇ ಬೆಸ್ಟ್ ಫ್ರೆಂಡ್ಸ್, ನೀವೇ ಕಟ್ಟಿ ಅಂತ ಕಿಶನ್ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಆದಿಗೆ ಫ್ರೆಂಡ್ಶಿಪ್ ಅನ್ನ ಕಟ್ತಾರೆ, ಎಲ್ಲ ಚಪಾಳೆ ಹೊಡಿತಾರೆ. ಹಾಗೆ ಇಲ್ಲಿ ಸ್ಕೂಲ್ ಫಂಕ್ಷನ್ಗೆ ಅಂತ ಹೇಳಿ ಆದಿ ಭಾಗ್ಯ ಮತ್ತೆ ಮನೆಯವರೆಲ್ಲ ಬರ್ತಾರೆ. ಅಲ್ಲಿ ತಾಂಡವ್ ಶ್ರೇಷ್ಠ ಎಲ್ಲರೂ ಇರ್ತಾರೆ. ಬರ್ತಿದಂಗೆ ಸ್ಕೂಲ್ ಮುಂದೆನೆ ದೊಡ್ಡ ಬ್ಯಾನರ್ ಅಲ್ಲಿ ಆದಿ ಹಾಗೂ ಭಾಗ್ಯಂದು ಬ್ಯಾನರ್ ಹಾಕಿರೋದ್ ನೋಡಿ ತಾಂಡವ್ ತುಂಬಾನೇ ಕೋಪ ಬರುತ್ತೆ. ಹಾಗೆ ಭಾಗ್ಯ ಆದಿ ಅಂತೂ ಶಾಕ್ ಆಗ್ತಾರೆ. ಅದೇ ಅವ್ರೆ ನನ್ ಯಾಕೆ ಇಷ್ಟೊಂದು ದೊಡ್ಡ ಬ್ಯಾನರ್ ಹಾಕಿದ್ದಾರೆ, ಅಲ್ಲ ನಾನ್ ಏನಂತ ಮಾಡಿದೀನಿ ಅಂತ, ಒಬ್ರದೇ ಹಾಕಿದ್ರೆ ಸಾಕಿರ್ತಿತ್ತಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ ಭಾಗ್ಯ ಅವರೇ, ಅವ್ರ ಖುಷಿಗೆ ಹಾಕೊಂಡಿದ್ದಾರೆ, ಬನ್ನಿ ಒಳಗಡೆ ಹೋಗೋಣ ಅಂತ ಆದಿ ಹೇಳ್ತಾರೆ. ಹಾಗೆ ಎಲ್ಲರೂ ಖುಷಿಯಿಂದ ಒಳಗಡೆ ಹೋಗ್ತಾರೆ. ಇಲ್ಲಿ ಭಾಗ್ಯ ಆದಿ ಅಂತೂ ಸ್ಟೇಜ್ ಮೇಲೆ ಹೋಗ್ತಾರೆ. ಅಲ್ಲಿದ್ದ ಮಕ್ಕಳೆಲ್ಲ ಆದಿ ಹಾಗೂ ಭಾಗ್ಯ ಅವ್ರಿಗೆ ಹೂವನ್ನ ಕೊಡ್ತಾರೆ. ಹಾಗೆ ಇಲ್ಲಿ ಆದಿ ಭಾಗ್ಯ ಖುಷಿಯಿಂದ ಮಕ್ಕಳಿಗೆಲ್ಲ thank you ಅಂತ ಹೇಳ್ತಾರೆ. ನಾವೊಂದ್ಸಲಿ ಸ್ಕೂಲ್ ನೋಡ್ಬೋದಾ ಅಂತ ಆದಿ ಹೇಳ್ತಾರೆ. ಹಾ ಸರ್, ಖಂಡಿತವಾಗ್ಲೂ ನೋಡ್ಬೋದು, ನೀವು ದುಡ್ಡು ಕೊಟ್ಟಿದ್ರಲ್ಲ ಸರ್, ಆ ಕಡೆ ಮಳೆಯಿಂದಾಗಿ ಸ್ಕೂಲ್ ಎಲ್ಲ ಸೋರ್ತಿತ್ತು ಸರ್, ಅದನ್ನೆಲ್ಲ ರೆಡಿ ಮಾಡಿದೀನಿ, ನೀವು ನೋಡ್ಬೋದು ಅಂತ ಆ ವ್ಯಕ್ತಿ ಹೇಳ್ತಾರೆ. ಅಂದ್ರೆ ಅವರು ಸ್ಕೂಲ್ಗೆ ಸೇರಿದವರಾಗಿರ್ತಾರೆ. ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿ ಅಂತ ಆದಿ ಹೇಳ್ತಾರೆ. ಸರ್ ಅಂತ ಏನು ಸಮಸ್ಯೆ ಇಲ್ಲ ಸರ್, ನೀವು ಕೊಟ್ಟಿರೋ ಫೆಸಿಲಿಟಿಯಿಂದ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಭಾಗ್ಯ ಅಂತೂ ತುಂಬಾ ಡೌಟ್ ಅಲ್ಲೇ ನೋಡ್ತಿರ್ತಾರೆ. ಸರ್, ಇವಾಗ ನಾವು ಸ್ಕೂಲ್ ನೋಡ್ಬೋದಾ ಅಂತ ಆದಿ ಹೇಳ್ತಾರೆ. ನೋಡ್ಬೋದು ಅಂತ ಅಲ್ಲಿದ್ದ ವ್ಯಕ್ತಿ ಹೇಳ್ತಾರೆ. ಇವ್ರು ಹೇಳೋದ್ ನೋಡಿದ್ರೆ ಎಲ್ಲ ವ್ಯವಸ್ಥೆನೂ ಆಗಿರೋ ತರ ಇದೆಯಲ್ಲ, ಹಾಗಾದ್ರೆ ಅವತ್ತು ಆಫೀಸಲ್ಲಿ ಅವರು ಮಾತಾಡಿದಲ್ಲ ಏನು ಎಲ್ಲ ಸಮಸ್ಯೆ ಇರೋ ತರ ಕಾಣಿಸ್ತಾ ಇದೆ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಆದಿ ಸ್ಕೂಲ್ ನೆಲ್ಲ ನೋಡಕ್ ಹೋಗ್ತಾರೆ. ಭಾಗ್ಯ ಅಲ್ಲಿದ್ದಂತ ವ್ಯಕ್ತಿ ಜೊತೆ ಮಾತಾಡೋಕ್ ಶುರು ಮಾಡ್ತಾರೆ. ಸರ್, ಇಲ್ಲಿ ಕಂಪ್ಯೂಟರ್ ಕ್ಲಾಸಸ್ ಹಾಗೆ ಸ್ಮಾರ್ಟ್ ಕ್ಲಾಸಸ್ ಎಲ್ಲ ಚೆನ್ನಾಗಾಗ್ತಿದ್ಯಾ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಾರೆ. ಏನ್ ಮೇಡಮ್ ಕಂಪ್ಯೂಟರ್ ಕ್ಲಾಸ್ ಮತ್ತೆ ಸ್ಮಾರ್ಟ್ ಕ್ಲಾಸ್ ಬಗ್ಗೆ ಹೇಳ್ತಾ ಇದ್ದೀರಾ, ಈ ಹಳ್ಳಿಲಿ ಕರೆಕ್ಟ್ ಆಗಿ ಕರೆಂಟ್ ಇರಲ್ಲ, ಅಂತದ್ರಲ್ಲಿ ಅದೆಲ್ಲ ಹೇಗಿರುತ್ತೆ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಿದಂಗೆ ಭಾಗ್ಯ ಶಾಕ್ ಆಗ್ತಾರೆ. ಅಲ್ಲ ಕರೆಂಟ್ ಇರಲ್ವಾ, ಏನ್ ಹೇಳ್ತಿದ್ದಾರೆ ಇವರು, ಈ ಸ್ಕೂಲ್ಗೆ ಅಂತ 20 ಕಂಪ್ಯೂಟರ್ ಹಾಗೆ ಸ್ಮಾರ್ಟ್ ಕ್ಲಾಸ್ಗೆ ಬೇಕಾದಂತ ಪ್ರೊಜೆಕ್ಟರ್ ಎಲ್ಲ ಸ್ಯಾಂಕ್ಷನ್ ಮಾಡಿದಾರಲ್ಲ, ಇವ್ರು ನೋಡಿದ್ರೆ ಏನು ಇಲ್ಲ ಅಂತ ಹೇಳ್ತಿದಾರಲ್ಲ, ಹಾಗಿದ್ರೆ ನಾನ್ ಅನ್ಕೊಂಡಿದ್ದೆಲ್ಲ ಸತ್ಯ, ಅದೇ ಅವ್ರು ಮಾಡ್ತಿರೋ ಒಳ್ಳೆ ಕೆಲ್ಸಕ್ಕೆ ಯಾರೋ ಮಸಿ ಬಳಿಯೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಆದಿ ವಾಪಸ್ ಬರ್ತಾರೆ. ಏನ್ ಭಾಗ್ಯ ಅವ್ರೆ, ನೀವು ಬರ್ತೀರಾ ಅಂತ ಕಾಯ್ತಾ ಇದ್ದೆ, ಬರ್ಲೇ ಇಲ್ವಲ್ಲ ಅಂತ ಆದಿ ಹೇಳ್ತಾರೆ. ಹಾ ಹಾ ಬರ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಮತ್ತೆ ಬನ್ನಿ ಮತ್ತೆ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ನಾನ್ ಸ್ವಲ್ಪ ಮಕ್ಕಳ ಹತ್ರ ಮಾತಾಡ್ಕೊಂಡು ಆಮೇಲೆ ನಿಮ್ಮ ಹತ್ರ ಜಾಯ್ನ್ ಆಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಅವರು ಸರಿ ಭಾಗ್ಯ ಅವರೇ ಅಂತ ಹೇಳಿ ಅಲ್ಲಿದ್ದ ವ್ಯಕ್ತಿ ಜೊತೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಬನ್ನಿ ಅಂತ ಹೇಳಿ ಆ ವ್ಯಕ್ತಿನ ಆದಿ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅಲ್ಲಿದ್ದ ಮಕ್ಕಳ ಜೊತೆ ಮಾತಾಡ್ತಿರ್ತಾರೆ. ನಿಮ್ಗೆಲ್ಲ ಸೌಲಭ್ಯ ಸಿಗ್ತಿದ್ಯಲ್ವಾ ಅಂತ ಭಾಗ್ಯ ಹೇಳಿದ್ರೆ, ಹಾ ಎಲ್ಲ ಸಿಗ್ತಿದೆ, ತುಂಬಾ ಖುಷಿ ಆಗುತ್ತೆ, ಮೊದ್ಲೆಲ್ಲ ಅಪ್ಪ ಅಮ್ಮ ಜೊತೆಗೆ ಕೆಲ್ಸಕ್ಕೆ ಬಾ ಅಂತ ಹೇಳ್ತಿರು, ಇವಾಗ ಸ್ಕೂಲಲ್ಲಿ ಇಷ್ಟೊಂದೆಲ್ಲ ಸೌಲಭ್ಯ ಸಿಗ್ತಿರ್ಬೇಕಾದ್ರೆ ನಾವು ಕೆಲ್ಸಕ್ಕೆ ಹೋಗಲ್ಲ, ನಾವು ಶಾಲೆಗೆ ಬರ್ತೀವಿ ಅಂತ ಅಲ್ಲಿದ್ದ ಮಕ್ಕಳು ಹೇಳ್ತಾರೆ. ಅಕ್ಕ ನಿಮ್ಮ ಹತ್ರ ಒಂದ್ ವಿಷಯ ಕೇಳ್ಬೇಕಾಗಿತ್ತು ಅಂತ ಅಲ್ಲಿ ಮಕ್ಕಳು ಕೇಳ್ತಾ ಇರ್ತಾರೆ, ಏನು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಒಂದು ಸೈಕಲ್ ಕೊಡ್ಸಿ ಅಂತ ಅಲ್ಲಿದ್ದ ಸ್ಕೂಲ್ ಹುಡುಗಿ ಹೇಳ್ತಾ ಇರ್ತಾರೆ. ಯಾಕ್ ಪುಟ್ಟ ನಿಂಗೆ ಸೈಕಲ್ ಸಿಕ್ಕಿಲ್ವಾ ಅಂತ ಭಾಗ್ಯ ಕೇಳ್ತಾರೆ. ನನ್ಗೆ ಅಂತಲ್ಲ, ನನ್ ಫ್ರೆಂಡ್ಸ್ ತುಂಬಾ ಜನಕ್ಕೆ ಸೈಕಲ್ ಸಿಕ್ಕಿಲ್ಲ ಅಂತ ಆ ಹುಡುಗಿ ಹೇಳ್ತಿದ್ರೆ ಭಾಗ್ಯ ಶಾಕ್ ಆಗ್ತಾರೆ. ನಮ್ ಶಾಲೆಯಲ್ಲಿ ಬರೀ 20 ಜನಕ್ಕಷ್ಟೇ ಸೈಕಲ್ ಸಿಕ್ಕಿರೋದು ಅಂತ ಆ ಹುಡುಗಿ ಸತ್ಯ ಹೇಳೇ ಬಿಡ್ತಾರೆ. ಭಾಗ್ಯಗಂತೂ ತುಂಬಾನೇ ಶಾಕ್ ಆಗುತ್ತೆ. ಏನಿದು, ಈ ಸ್ಕೂಲ್ಗೆ ಇನ್ನೂ ಸೈಕಲ್ಗಳು ಸ್ಯಾಂಕ್ಷನ್ ಆಗಿದೆ, ಅದಕ್ಕೆ ಬೇಕಾಗಿರೋ ಅಮೌಂಟ್ ಕೂಡ ಹೋಗಿದೆ, ಇಲ್ಲಿ ನೋಡಿದ್ರೆ ಮಕ್ಕಳು ಸೈಕಲ್ ಸಿಕ್ಕಿಲ್ಲ ಅಂತಿದಾರಲ್ಲ, ಅದೇಗ್ ಸಾಧ್ಯ? ಹಾಗಿದ್ರೆ 180 ಸೈಕಲ್ ದುಡ್ಡು ಎಲ್ಲೋಯ್ತು? ಕಂಪ್ಯೂಟರ್ ಮತ್ತೆ ಸ್ಮಾರ್ಟ್ ಕ್ಲಾಸ್ಗೆ ಬೇಕಾಗಿರೋದು ಏನು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ನೋಡಿದ್ರೆ ಸೈಕಲ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಇದಕ್ಕೆಲ್ಲ ತೆರೆ ಎಳಿಲೇಬೇಕು ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಕನಿಕಾ ಕಾಫಿ ಕುಡ್ಕೊಂಡು ಫೋನ್ ಯೂಸ್ ಮಾಡ್ತಾ ನಿಂತಿರ್ತಾರೆ. ಇನ್ನೊಂದ್ ಕಡೆ ಶ್ರೇಷ್ಠ ಕನಿಕಾ ನೋಡಿದ್ರೆ ಎಲ್ಲ ಸರಿ ಇದೆ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾಳೆ. ಭಾಗ್ಯ ನೋಡಿದ್ರೆ ಅದ್ರ ಬುಡನೇ ಅಲ್ಲಾಡಿಸಿದಾಳೆ. ಇವಾಗ್ಲೇ ಅದೇನು ಅಂತ ನಾನು ತಿಳ್ಕೋಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡ್ತಾರೆ. ಏನ್ ಕನಿಕಾ, ಇಲ್ಲಿ ಫ್ರಾಡ್ ಆಗಿರೋದು ನಿಜವಾಗ್ಲೂ ನಿಂಗ್ ಗೊತ್ತಿಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ಕನಿಕಾ ಶಾಕ್ ಆಗ್ತಾರೆ. What fraud, ಎಲ್ಲಿ ಅಂತ ಕನಿಕಾ ಹೇಳ್ತಾರೆ. ಇನ್ನೆಲ್ಲಿ, ತೊಟ್ಟಿಲು ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಅಂತ ಶ್ರೇಷ್ಠ ಹೇಳ್ತಾರೆ. ನಮ್ ಟ್ರಸ್ಟ್ ಅಲ್ಲಿ ಫ್ರಾಡ್ ಯಾಕೆ ನಡೆಯುತ್ತೆ ಅಂತ ಕನಿಕಾ ಕೂಗಾಡ್ತಾರೆ. ಏ ಕನಿಕಾ, ಭಾಗ್ಯ ಇಲ್ಲಿರೋರ್ನೆಲ್ಲ ಪ್ರಶ್ನೆ ಮಾಡ್ತಿದ್ದಾಳೆ, ಮುಖ್ಯಸ್ಥರು ಅಂತ ನೋಡ್ತಾ ಇಲ್ಲ, ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ತಿದ್ದಾಳೆ. ನಮ್ಮ ಆಫೀಸ್ ಇನ್ವೆಂಟ್ರಿಲಿ 20 ಕಂಪ್ಯೂಟರ್ಸ್ ಅಂತ ಇದೆ, ಇಲ್ಲಿ ನೋಡಿದ್ರೆ ಒಂದು ಇಲ್ವಲ್ಲ. ಸ್ಕೂಲ್ಗೆ 20 ಕಂಪ್ಯೂಟರ್ಸ್ ಮಾತ್ರ ಕೊಟ್ಟಿರೋದು ಅಂತ ಇಲ್ಲಿದೆ, ಆದ್ರೆ ನಾವು ಕೊಟ್ಟಿರೋದು 200 ಕಂಪ್ಯೂಟರ್ಸ್ ಅಲ್ವಾ, ಏನಿದೆಲ್ಲ? ಭಾಗ್ಯ ಎಲ್ಲಾನು ಪ್ರಶ್ನೆ ಮಾಡ್ತಿದ್ದಾಳೆ ಅಂತ ಶ್ರೇಷ್ಠ ಹೇಳ್ತಾರೆ. ಶಶೋ, ಹಾಗಿದ್ರೆ ನಾನು ಸಿಕ್ಕಾಕೋಬಿಟ್ನಾ ಅಂತ ಕನಿಕಾ ಮನ್ಸಲ್ಲಿ ಅನ್ಕೋತಾರೆ. ಅಶೋಕ್ ಕನಿಕಾ ಭಾಗ್ಯ ಒಬ್ರು ಬಿಡ್ತಾ ಇಲ್ಲ, ಸಾಕ್ಷಿ ಸಮೇತ ಆದಿ ಅವ್ರನ್ನೇ ಪ್ರಶ್ನೆ ಮಾಡ್ತಿದ್ದಾಳೆ ಅಂತ ಶ್ರೇಷ್ಠ ಹೇಳ್ತಾರೆ. ಓ ಮೈ ಗಾಡ್, ನನ್ ಕತೆ ಮುಗೀತು, ಕೊನೆಗೂ ಈ ಭಾಗ್ಯ ನನ್ ಕುತ್ತಿಗೆಗೆ ತಂದ್ಬಿಟ್ಲು ಅಂತ ಕನಿಕಾ ಮನ್ಸಲ್ಲಿ ಅನ್ಕೋತಾರೆ. ಕನಿಕಾ ನಿಜ ಹೇಳು, ಇದ್ರಲ್ಲಿ ನಿಂದೇನಾದ್ರೂ ಇದೆಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಅಶೋ, ನಾನೇ ಅದ್ರಲ್ಲೆಲ್ಲ ಇನ್ವಾಲ್ವ್ ಆಗ್ಲಿ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಸುಮ್ನೆ ನನ್ ಜೊತೆ ನಿಜ ಹೇಳ್ಬಿಡು, ಇಲ್ಲಾಂದ್ರೆ ಆ ಭಾಗ್ಯ ಸೀಕ್ರೆಟ್ ಆಗಿ ಎಲ್ಲಾನು ಸಾಧಿಸ್ಬಿಡ್ತಾಳೆ. ನಿಜ ಹೇಳು ಕನಿಕಾ, ಇಲ್ಲಿ ನಡೀತಿರೋದಕ್ಕೂ ನಿನ್ಗೂ ಸಂಬಂಧ ಇದೆಯೋ ಇಲ್ವೋ ಅಂತ ಶ್ರೇಷ್ಠ ಕೇಳ್ತಾರೆ. ಓ ಶ್ರೇಷ್ಠ, ಇವಾಗ ಆಗ್ತಿರೋ ಎಲ್ಲಾ ಮೋಸದಿಂದ ನನ್ ಕೈವಾಡ ಇದೆ ಅಂತ ಕನಿಕಾ ಹೇಳ್ತಾರೆ. ಶ್ರೇಷ್ಠಗಂತೂ ಶಾಕ್ ಆಗುತ್ತೆ. What Kanika, ಸರಿಯಾಗಿ ಹೇಳು ಅಂತ ಶ್ರೇಷ್ಠ ಹೇಳ್ತಾರೆ. ನಾನ್ ಪರ್ಚೇಸ್ ಮಾಡಿರೋದು ಒಂದೇ ಕಂಪ್ಯೂಟರ್, ಅದೇ 20 ಕಂಪ್ಯೂಟರ್ ಅಂತ ಹೇಳಿ ಲೆಕ್ಕ ಇದೆ ಅಂತ ಕನಿಕಾ ಹೇಳ್ತಾರೆ. ಅಲ್ಲ ಕನಿಕಾ, ಇಷ್ಟೊಂದು ಫ್ರಾಡ್ ಮಾಡಿದ್ರೆ ಡೌಟ್ ಬರಲ್ವಾ ಅಂತ ಶ್ರೇಷ್ಠ ಹೇಳ್ತಾರೆ. ಅಶೋ, ಆ ಇರೋದು ತುಂಬಾ ದೂರ, ಯಾಕೆ ಚೆಕ್ ಮಾಡ್ತಾರೆ ಅಂತ ಹೀಗ್ ಮಾಡ್ತೆ ಅಂತ ಕನಿಕಾ ಹೇಳ್ತಾರೆ. ಆ ಭಾಗ್ಯ ಆದಿ ಜೊತೆ ಸೇರ್ಕೊಂಡು ಎಲ್ಲಾನು ಕಂಡುಹಿಡಿತಾಳೆ ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ಪ್ಲೀಸ್ ಸೇವ್ ಮೀ ಅಂತ ಕನಿಕಾ ಹೇಳ್ತಾರೆ. I am sorry Kanika, already climax ವರ್ಗೂ ಬಂದ್ಬಿಟ್ಟಿದೆ, ನನ್ಗೆ ಏನು ಮಾಡಕ್ಕಾಗಲ್ಲ, ಮುಂಚೆ ನಾನೊಂದು ಗೇಮ್ ಪ್ಲಾನ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ನಿನ್ಗೇನ್ ತಲೆ ಕೆಟ್ಟಿದ್ಯಾ, ಗೊತ್ತಾದ್ಮೇಲೆ ಏನ್ ಗೇಮ್ ಪ್ಲಾನ್ ಮಾಡ್ತೀಯಾ, ಅದೇನೇ ಇದ್ರು ಅವ್ರು ಗೊತ್ತಾಗಕ್ಕಿಂತ ಮುಂಚೆ ಆಟ ಆಡ್ಬೇಕಾಗಿತ್ತು ಅಂತ ಕನಿಕಾ ಹೇಳ್ತಾರೆ. ಗೊತ್ತಾದ್ಮೇಲೆ ಗೇಮ್ ನೇ ಉಲ್ಟಾ ಪಲ್ಟಾ ಮಾಡ್ತೀನಿ, don't worry ಅಂತ ಹೇಳಿ ಶ್ರೇಷ್ಠ ಕಾಲ್ ನ ಕಟ್ ಮಾಡ್ತಾರೆ. ಓ ಗಾಡ್, ನಾನ್ ಮಾಡಿರೋ ಫ್ರಾಡ್ ಬಗ್ಗೆ ಏನಾರು ಆದಿ ಬ್ರದರ್ಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇ ನನ್ ಕತೆ ಅಂತ ಕನಿಕಾ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಆದಿ ಭಾಗ್ಯ ಸ್ಟೇಜ್ ಮೇಲೆ ಕೂತಿರ್ತಾರೆ. ಭಾಗ್ಯನ್ ಪಕ್ಕ ಒಂದು ಚೇರು ಖಾಲಿ ಇರುತ್ತೆ. ಅದು ನೋಡಿ ಗುಂಡಣ್ಣ ಕುಸುಮ ಅವ್ರಿಗೆ ಪ್ರಶ್ನೆ ಮಾಡ್ತಾರೆ. ಅಲ್ಲ ಅಜ್ಜಿ, ಅಮ್ಮನ್ ಪಕ್ಕ ಒಂದು ಚೇರ್ ಖಾಲಿ ಇದೆಯಲ್ಲ, ಯಾರು ಬರ್ತಾರೆ ಅಂತ ಗುಂಡಣ್ಣ ಹೇಳ್ತಾರೆ. ನನ್ಗೇನ್ ಗೊತ್ತು ಅಂತ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ಸ್ಟೇಜ್ ಮೇಲೆ ಇದ್ದಂತ ಪ್ರಿನ್ಸಿಪಲ್ ಹೇಳ್ತಿರ್ತಾರೆ, ಸ್ವಲ್ಪ ಫಂಕ್ಷನ್ ಶುರುವಾಗೋದು ತಡವಾಗಿದೆ, ಅದರಿಂದಾಗಿ ನಾನು ಆದಿ ಸರ್ ಹಾಗೂ ಭಾಗ್ಯ ಮೇಡಮ್ಗೆ ಕ್ಷಮೆ ಕೇಳ್ತೀನಿ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಪರವಾಗಿಲ್ಲ ಸರ್, ಯಾರು ಬರೋದಿದೆ ಇನ್ನು ಅಂತ ಆದಿ ಹೇಳ್ತಾರೆ. ಅದನ್ನ ನಾನ್ ಹೇಳೋದಕ್ಕಿಂತ ಅವ್ರು ಬಂದಾಗ ನೀವು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಗಾಡಿಲಿ ಯಾರೋ ಬರ್ತಾರೆ, ಕರಿಬಸಪ್ಪ ಬಂದ ಅಂತ ಹೇಳ್ತಾರೆ. ಆ ವ್ಯಕ್ತಿ ಬಂದು ಹಾಗೆ ಅವ್ರು ಬಂದು ಬಾಗಿನ ಪಕ್ಕ ಕೂತ್ಕೋತಾರೆ. ನೀವು ಕಾಯ್ತಿದಂತ ವ್ಯಕ್ತಿ ಬಂದಾಯ್ತು, ನಮ್ಮ ಊರಿನ ಪ್ರತಿಭೆಯವರು ಹೇಳ್ತಾರೆ ಪ್ರಿನ್ಸಿಪಲ್. ಹಾಗೆ ಇಲ್ಲಿ ಕರಿಬಸಪ್ಪ ಅವರು ಎದ್ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ, ಎಲ್ಲರೂ ಚಪ್ಪಾಳೆ ಕೊಡ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಹಾಗೂ ಆದಿ ಅವ್ರ ಬಗ್ಗೆ ಸ್ಟೇಜ್ ಮೇಲೆ ಮಾತಾಡ್ತಾರೆ. ಭಾಗ್ಯ ಆದಿ ಖುಷಿ ಆಗ್ತಿದೆ, ತಾಂಡವ್ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಇಲ್ಲಿ ಕರಿಬಸಪ್ಪ ಅವರು ಅವ್ರ ಬಾಲ್ಯದ ಬಗ್ಗೆ ಹೇಳ್ಬೇಕು ಅಂತ ಹೇಳಿ ಪ್ರಿನ್ಸಿಪಲ್ ಕರೀತಾರೆ. ಕರಿಬಸಪ್ಪ ಅವರು ಒಂದಿಷ್ಟು ಸಂಭಾಷಣೆನ ಮಾಡ್ತಾರೆ. ಅಂದ್ರೆ ನಾನು ಹುಟ್ಟಿ ಬೆಳ್ದಿದ್ದೆಲ್ಲ ಈ ಊರಲ್ಲೇ, ಹಾಗೆ ನಾನು ಸರ್ಕಾರಿ ಶಾಲೆಯಲ್ಲೇ ಬೆಳೆದಿದ್ದು ಅಂತ ಅವ್ರು ಮಾತಾಡಕ್ಕೆ ಶುರು ಮಾಡ್ತಾರೆ. ಅದನ್ನ ತೋರಿಸ್ತಾರೆ ಅಷ್ಟೇ. ಹಾಗೆ ಆ ವ್ಯಕ್ತಿ ಏನೋ ಮಾತಾಡ್ತಿರ್ತಾರೆ. ಪ್ರಿನ್ಸಿಪಲ್ ಇದ್ದವರು ಅಲ್ಲಿದ್ದ ಮೈಕ್ ಆಫ್ ಮಾಡ್ತಾರೆ. ಸರ್ ಪ್ಲೀಸ್ ಪ್ರೋಗ್ರಾಮ್ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ. ಆಮೇಲೆ ಕರಿಬಸಪ್ಪ ಅವರು ಪ್ರೋಗ್ರಾಮ್ ಬಗ್ಗೆ ಮಾತಾಡ್ತಾರೆ. ಹಾಗೆ ಇಲ್ಲಿ ಪ್ರಿನ್ಸಿಪಲ್ ಆದಿ ಅವ್ರಿಗೆ ಮಾತಾಡಕ್ಕೆ ಹೇಳ್ತಾರೆ, ನೀವು ನಮ್ಮನ್ನ ಕರೆದು ಸನ್ಮಾನ ಮಾಡೋಷ್ಟು ನಾವು ಏನು ಕೆಲಸ ಮಾಡಿಲ್ಲ. ನಾವು ಮಾಡಿರೋ ಸಾಧನೆಗಿಂತ ನಾವು ಕೊಟ್ಟಿರೋ ವಸ್ತುಗಳನ್ನ ಹೇಗೆ ಉಪಯೋಗ ಮಾಡ್ಕೊಂಡಿರೋದು ಅನ್ನೋದು ಮುಖ್ಯ ಆಗುತ್ತೆ. ನಾವು ಕೊಟ್ಟಿರೋ ಸೈಕಲ್ ಆಗ್ಲಿ ಅಂತ ಆದಿ ಹೇಳ್ತಾರೆ. ಅಲ್ಲಿದ್ದ ಇಬ್ರು ಹೆಂಗಸರು ಮಾತಾಡ್ಕೋತಿರ್ತಾರೆ. ಅವರು ಟೀಚರ್ ಆಗಿರ್ಬೋದು ಅಥವಾ ಅಲ್ಲಿ ಅಕ್ಕಪಕ್ಕನ ಹಳ್ಳಿಯವರಾಗಿರ್ಬೋದು, ಯಾರು ಅಂತ ಗೊತ್ತಿಲ್ಲ. ನಮ್ಗೆ ಕಂಪ್ಯೂಟರೇ ಕೊಟ್ಟಿಲ್ಲ ಅಲ್ಲ, ಇಲ್ಲಿ ಕರೆಂಟ್ ಇರಲ್ಲ, ಮೊದ್ಲಿಗೆ ಕಂಪ್ಯೂಟರ್ ಎಲ್ಲಿಂದ ಬಂತು ಅಂತ ಒಂದಿಬ್ರು ಹೆಂಗಸರು ಮಾತಾಡ್ಕೋತಾರೆ. ಹಾಗೆ ಒಂದಿಬ್ರು ಗಂಡಸರು ಮಾತಾಡ್ಕೋತಿರ್ತಾರೆ. ಏನು ಸೈಕಲ್ ಕೊಟ್ರ, ಒಂದ್ 20 ಜನಕ್ಕೆ ಸೈಕಲ್ ಕೊಟ್ರು, ಆಮೇಲೆ ಮಿಕ್ಕಿದವ್ರಿಗೆಲ್ಲ ನೆಕ್ಸ್ಟ್ ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡಿದ್ದಾರೆ. ಈಯಪ್ಪ ನೋಡಿದ್ರೆ 200 ಸೈಕಲ್ 20 ಕಂಪ್ಯೂಟರ್ ಕೊಟ್ಟಿದೀವಿ ಅಂತ ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಅಲ್ಲಿದ್ದ ವ್ಯಕ್ತಿಗಳು ಮಾತಾಡ್ಕೋತಾರೆ. ಹೇಳ್ತಿರೋದೆಲ್ಲ ಸುಳ್ಳು, ಮಾಡ್ತಿರೋದೆಲ್ಲ ನಾಟಕ, ಇಡೀ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತೆಲ್ಲ ಸುಳ್ಳು ಹೇಳಿರ್ತಾರೆ. ಆ ದುಡ್ಡೆಲ್ಲ ಚೆನ್ನಾಗಿ ತಿಂದಾಕಿರ್ತಾರೆ. ಇಲ್ಲಿ ಬಂದು ನಾಟಕ ಆಡ್ತಾರೆ ಅಂತ ಆ ಹೆಂಗಸು ಬೈಕೋತಿರ್ತಾರೆ. ಕೊಟ್ಟಿರೋದು ನಿಮ್ಗಳಿಗೆ ಉಪಯೋಗ ಆಗ್ತಿದೆ ಅಂತ ಅದನ್ನ ನೋಡಿ ನಮ್ಗೆ ಖುಷಿ ಆಗ್ತಿದೆ. ಹಾಗೆ ನಮ್ ಟ್ರಸ್ಟ್ ಇಂದ ಇದೇ ರೀತಿ ಫೆಸಿಲಿಟೀಸ್ ಬರ್ತಾನೆ ಇರುತ್ತೆ ಅಂತ ಆದಿ ಹೇಳ್ತಾರೆ. ಎಲ್ಲರೂ ಆದಿ ನೋಡ್ತಾ ಒಬ್ಬೊಬ್ರು ಒಂದೊಂದರ ಮಾತಾಡ್ಕೋತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.